ಯಾವ ಬೆಳೆ ಬೆಳೆಯಕ್ಕೆ 1,000 ರೂಪಾಯಿ ಖರ್ಚು ಮಾಡ್ತಿದ್ನೋ ಇವತ್ತು ಅದೇ ಬೆಳೆ ಬೆಳೆಯೋಕ್ಕೆ ರೈತ 50,000 ರೂಪಾಯಿ ಖರ್ಚು ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಆದರೆ ಆದಾಯ ಎಷ್ಟು ಪಟ್ಟು ಜಾಸ್ತಿ ಆಗಿದೆ ಅಂತ ತಗೊಂಡ್ರೆ ಆದಾಯ ಜಾಸ್ತಿ ಆಗಿದೆ, ಆದರೆ ಆಗಿರೋದು ಬರೀ 20 ಪಟ್ಟು.
ಹ್ಮ್
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನನ್ನ ಅನುಭವದಲ್ಲಿ ನಾನು ಒಬ್ಬ ರೈತನ ಮಗನಾಗಿ ರೈತನಾಗಿ ಹೇಳೋದಾದರೆ ರೈತನ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇಲ್ಲ. ಬಟ್ ರೈತನೇ ಕೆಲವೊಂದನ್ನು ಹುಡುಕೊಳ್ಳಿಕ್ಕೆ ಸಾಧ್ಯತೆಗಳಿದ್ದಾವೆ. ಪರಿಹಾರ ಎಲ್ಲಿ ಎಲ್ಲಿ ಅಂತಿಮವಾಗಿ ಎಲ್ಲಿಗೆ ಬರ್ತದೆ, ಈ ಕೃಷಿ ಅನ್ನೋದು ಲಾಭದಾಯಕನೋ ಅಲ್ಲೋ ಅನ್ನೋ ಒಂದು ಪ್ರಶ್ನೆ ಬರ್ತದೆ.
ಹ್ಮ್
ಅದ್ರ ಜೊತೆಗೆ ಸವಾಲುಗಳಿದೆ. ಒಂದು ರೈತ ಪ್ರಕೃತಿಯ ಜೊತೆ ಜೋಜಾಡಬೇಕು, ಮಾರ್ಕೆಟ್ ಜೊತೆಗೆ ಜೂಜಾಡಬೇಕು, ಅದ್ರ ಜೊತೆಗೆ ಪರಿಸ್ಥಿತಿಗಳ ಜೊತೆಗೆ ಆತ ಜೂಜಾಡಬೇಕು.
ಹ್ಮ್ ಹ್ಮ್
ಎಲ್ಲದ್ರ ನಡುವೆ ಏನೋ ಒಂದು ಬೆಳಿತಾನೆ ಅಂತ ಅಂದಾಗ ಅದು ಲಾಭದಾಯಕ ಆಗ್ತದೋ ಇಲ್ವೋ ಅನ್ನೋದು ಪ್ರಶ್ನೆ ಬರ್ತದೆ. ಬಹುತೇಕ ಸಂದರ್ಭದಲ್ಲಿ ಲಾಭದಾಯಕ ಆಗಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ಸಂದರ್ಭದಲ್ಲಿ ಯಾವುದೇ ಬೆಳೆ ತಗೊಳ್ರಿ, ಇವತ್ತು ರಾಸಾಯನಿಕಗಳನ್ನು ಬಳಕೆ ಮಾಡಿ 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 ಭೂಮಿ ಫಲವತ್ತತೆ ಕಡಿಮೆ ಆಗಲಾಗಿ ಯಾವುದೇ ಬೆಳೆ ಬೆಳಿಬೇಕು ಅಂದ್ರೆ ರಾಸಾಯನಿಕಗಳು ಬಳಸಿ ಖರ್ಚು ವಿಪರೀತ ಆಗಿದೆ ವ್ಯವಸಾಯದಲ್ಲಿ. ಆಗ ಖರ್ಚು ಏರಿದ ಮಟ್ಟದಲ್ಲಿ ಆದಾಯ ಏರಿಲ್ಲ. ಒಂದು ಅಧ್ಯಯನನೇ ಹೇಳುತ್ತ ಪ್ರಕಾರ ಏನಂತಾರೆ, ಕಳೆದ 30 ವರ್ಷದಿಂದ ಈಚೆಗೆ ರೈತನ ಖರ್ಚು ಸುಮಾರು 50 ಪಟ್ಟು ಜಾಸ್ತಿ ಆಗಿದೆಯಂತೆ.
ಏರಿಲ್ಲ.
50 ಪಟ್ಟು, 50 ಪಟ್ಟು ಅಂದರೆ 1,000 ರೂಪಾಯಿ ಖರ್ಚು ಮಾಡ್ತಿದ್ದಂಥ ಜಾಗದಲ್ಲಿ 50,000 ರೂಪಾಯಿ ಖರ್ಚು ಮಾಡ್ತಿದ್ದಾನೆ ಯಾವುದೋ ಒಂದು ಬೆಳೆ ಬೆಳೆಯಕ್ಕೆ ಅಂತ ಇಟ್ಕೊಳ್ಳೋಣ.
50 ಪಟ್ಟು. ಹ್ಮ್ ಹ್ಮ್
30 ವರ್ಷದಿಂದ ಯಾವ ಬೆಳೆ ಬೆಳೆಯಕ್ಕೆ 1,000 ರೂಪಾಯಿ ಖರ್ಚು ಮಾಡ್ತಿದ್ನೋ ಇವತ್ತು ಅದೇ ಬೆಳೆ ಬೆಳೆಯೋಕ್ಕೆ ರೈತ 50,000 ರೂಪಾಯಿ ಖರ್ಚು ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಆದರೆ ಆದಾಯ ಎಷ್ಟು ಪಟ್ಟು ಜಾಸ್ತಿ ಆಗಿದೆ ಅಂತ ತಗೊಂಡ್ರೆ ಆದಾಯ ಜಾಸ್ತಿ ಆಗಿದೆ, ಆದರೆ ಆಗಿರೋದು ಬರೀ 20 ಪಟ್ಟು.
ಹ್ಮ್ 20 ಪಟ್ಟು, 50% ಖರ್ಚಿದೆ.
ಖರ್ಚು 50 ಪಟ್ಟು ಹೆಚ್ಚಾಗಿದೆ, ಆದಾಯ ಒಂದು 20 ಪಟ್ಟು ಜಾಸ್ತಿ ಆಗಿದೆ ಕಳೆದ 30-35 ವರ್ಷದಲ್ಲಿ.
ಹ್ಮ್ ಹ್ಮ್
ಈ ವ್ಯತ್ಯಾಸ ಏನಿದೆಯಲ್ಲ ಅದು ಇವತ್ತಿನ ನಮ್ಮ ಕೃಷಿ ಬಿಕ್ಕಟ್ಟಿಗೆ ಮೂಲವಾದಂಥ ಕಾರಣ.
ಹ್ಮ್ ಹ್ಮ್
ಇದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡೋದಾದರೆ ಖರ್ಚು ಯಾಕೆ ಜಾಸ್ತಿ ಆಯಿತು, ಯಾಕೆ 50 ಪಟ್ಟು ಯಾಕೆ ಜಾಸ್ತಿ ಆಯಿತು ಖರ್ಚು ಅಂದರೆ, ಸಹಜವಾಗಿ ಈ ರಾಸಾಯನಿಕಗಳ ಬಳಕೆ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಉದಾಹರಣೆ 30 ವರ್ಷದಿಂದ 1 ಚೀಲ 2 ಚೀಲ ಬಳಸ್ತಿದ್ದ ಜಾಗದಲ್ಲಿ ಇವತ್ತು 8 ಚೀಲ ಬಳಸುವಂಥ ಪರಿಸ್ಥಿತಿ ಬಂದಿದ್ದಾನೆ. ಅದ್ರ ಬಳಕೆಯಿಂದ ಭೂಮಿ ಫಲವತ್ತತೆ ಹಾಳಾಯಿತು. ಭೂಮಿ ಫಲವತ್ತತೆ ಯಾವಾಗ ಹಾಳಾಯಿತು, ರೋಗ ಕೀಟಗಳು ಬರುವಂಥ ಸಾಧ್ಯತೆಗಳು ಅದು ಪ್ರಮಾಣ ಜಾಸ್ತಿ ಆಯ್ತಾ ಹೋಯಿತು. ಹಾಗಾಗಿ ಔಷಧಿಗಳು ಅಥವಾ ವಿಷಗಳ ಬಳಕೆ, ಪೆಸ್ಟಿಸೈಡ್ ಅಥವಾ ಕ್ರಿಮಿನಾಶಕ ಅಂತ ಏನು ಕರಿತೇವೆ, ಅವುಗಳ ಬಳಕೆ ಜಾಸ್ತಿ ಆಯಿತು. ಇವತ್ತು ಎಲ್ಲಿವರೆಗೆ ಬಂದು ನಿಂತಿದ್ದೀವಿ ಅಂತಂದರೆ, ಇವತ್ತು ಬೆಳೆ ಬೆಳೆಯೋಕ್ಕೆ ಗೊಬ್ಬರಗಳಿಗಿಂತ ರಸಗೊಬ್ಬರಗಳಿಗಿಂತ ಹೆಚ್ಚಾಗಿ ಈ ಕೀಟನಾಶಕ ಕ್ರಿಮಿನಾಶಕಗಳಿಗೆ ಹೆಚ್ಚು ಖರ್ಚು ಮಾಡ್ತಾ ಇದ್ದಾನೆ ರೈತ. ಇಲ್ಲಿ ಖರ್ಚು ಜಾಸ್ತಿ ಆಯಿತು. ಅದ್ರ ಜೊತೆಗೆ ಆಳಿನ ಖರ್ಚು, ಕೂಲಿ ಆಳಿನ ಖರ್ಚುಗಳು ಜಾಸ್ತಿ ಆಯಿತು. ಎಲ್ಲವೂ ವಿಪರೀತ ಏರಲಾಗಿ ಆ ಖರ್ಚು ಆ ಮಟ್ಟಕ್ಕೆ ಏರಿದೆ. ಅದೇ ಮಟ್ಟದಲ್ಲಿ ಆದಾಯ ವೃದ್ಧಿ ಆಗಿಲ್ಲ. ಯಾಕೆ ಆದಾಯ ವೃದ್ಧಿ ಆಗಿಲ್ಲ ಅಂದರೆ, ಒಂದು ಈ ಖರ್ಚೇರಿದ ಮಟ್ಟಿಗೆ ಇಳುವರಿ ಏನು ಏರಿಲ್ಲ. ವಾಸ್ತವ ಏನಂತ ಅಂದರೆ, ಕಳೆದ 30-35 ವರ್ಷದಿಂದ ಎಷ್ಟು ಇಳುವರಿ ಬರ್ತಿತ್ತೋ ಸರಾಸರಿ, ಅದಕ್ಕಿಂತ ಸರಾಸರಿ ಇಳುವರಿ ಇವತ್ತು ಕಡಿಮೆ ಆಗಿದೆ ರೈತನ ಜಮೀನಲ್ಲಿ.
ಹ್ಮ್
ಯಾಕಂದ್ರೆ ಭೂಮಿ ಫಲವತ್ತತೆ ಹಾಳಾಗಿದ್ರಿಂದಾಗಿ. ಎರಡನೇದು ಕಾರಣ ಏನು ಅಂತಂದರೆ, ಬೆಲೆ ಅಷ್ಟು ಆ ಪ್ರಮಾಣದಲ್ಲಿ ಏರಿಕೆ ಆಗಿಲ್ಲ. ಖರ್ಚು ಏರಿದ ಪ್ರಮಾಣದಲ್ಲಿ ಬೆಲೆ, ಅದು MSP ಆಗಲಿ ಅಥವಾ ಮಾರುಕಟ್ಟೆ ಬೆಲೆ ಆಗಲಿ, ಆ ಬೆಲೆ ಖರ್ಚು ಏರಿದ ಪ್ರಮಾಣದಲ್ಲಿ ಬೆಲೆ ಏರಿಕೆ ಆಗಿಲ್ಲ.
ಹ್ಮ್
ಇವೆಲ್ಲದರ ಪರಿಣಾಮ ಇವತ್ತು ರೈತ ಇವತ್ತೇನು ಬಿಕ್ಕಟ್ಟು ಅನುಸರಿಸ್ತಿದ್ದಾನೆ ಅಥವಾ ಎದುರಿಸ್ತಿದ್ದಾನೆ, ಎಲ್ಲ ಇದರ ಪರಿಣಾಮ. ಇದು ಪರಿಹಾರ ಎಲ್ಲಿ ಅಂತ ಅಂದರೆ ರೈತನ ಕೈಲಿರೋದು ಒಂದೇ ಪರಿಹಾರ, ರೈತ ತನ್ನ ಕೈಲಿರೋದು ಯಾವುದು?
ಹ್ಮ್
ಖರ್ಚನ್ನ ತಗ್ಗಿಸ್ಕೊಳ್ಳಿಕ್ಕೆ ಸಾಧ್ಯತೆಗಳಿದ್ದಾವೆ.
ಹ್ಮ್ ಹ್ಮ್
ಯಾವಾಗ ಈ ಸಾವಯವ ಕೃಷಿ ಅಳವಡಿಸ್ಕೊಳ್ಳೋ ಮುಖಾಂತರ ಅಥವಾ ನೈಸರ್ಗಿಕ ಕೃಷಿ ಅಳವಡಿಸ್ಕೊಳ್ಳೋ ಮುಖಾಂತರ ಈ ಹೊರಗಿನ ಪರಿಕರಗಳು ಅಂತ ಏನು ಕರೀತಾರೆ, ಒಳಸುರಿಗಳು, ಅವುಗಳ ಬಳಕೆನ ತಗ್ಗಿಸ್ಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಕೆಲವೊಂದು ವ್ಯವಸಾಯದ ಪದ್ಧತಿಗಳೊಂದಷ್ಟು ಮಾರ್ಪಾಡು ಮಾಡ್ಕೊಂಡ್ರೆ, ಬೆಳೆ ಬೆಳಿತಕ್ಕಂಥ ವಿಧಾನದಲ್ಲಿ ಒಂದಷ್ಟು ಮಾರ್ಪಾಡು ಮಾಡ್ಕೊಂಡ್ರೆ ಈ ಆಳು ಕಾಳುಗಳ ಬಳಕೆನೂ ಕೂಡ ತಗ್ಗಿಸ್ಲಿಕ್ಕೆ ಸಾಧ್ಯತೆಗಳಿದ್ದಾವೆ.
ಹ್ಮ್ ಹ್ಮ್
ಇವೆರಡು ತಗ್ಗಿದ್ರೆ, ಒಂದು ಪರಿಕರಗಳ ಬಳಕೆ ಮತ್ತು ಆಳು ಕಾಳುಗಳ ಬಳಕೆ ತಗ್ಗಿದ್ರೆ ಸಹಜವಾಗಿ ಖರ್ಚು ಕಡಿಮೆ ಆಗುತ್ತೆ. ಖರ್ಚು ಕಡಿಮೆ ಎಷ್ಟು ಮಟ್ಟಿಗೆ ಮಾಡ್ಕೊತಾನೆ ರೈತ ಅಷ್ಟು ಮಟ್ಟಿಗೆ ಉಳಿತಾಯ ಆಗುತ್ತೆ, ಅಷ್ಟು ಮಟ್ಟಿಗೆ ಲಾಭ ಆಗುತ್ತೆ. ಅದು ಸದ್ಯಕ್ಕೆ ರೈತನ ಕೈಲಿರುವಂಥದ್ದು.
ಹ್ಮ್
ಉಳಿದಿದ್ಯಾವುದು ರೈತನ ಕೈಲಿಲ್ಲ ನನ್ನ ಅನುಭವದಲ್ಲಿ.
ಹ್ಮ್ ಹ್ಮ್
ಉಳಿದಿದ್ಯಾವುದು ಮಾರುಕಟ್ಟೆ ತನ್ನ ಕೈಲಿಲ್ಲ, ಅದು ರೈತನ ಕೈಲಿ ಬರ್ಲಿಕ್ಕೂ ಸಾಧ್ಯತೆಗಳು ಇಲ್ಲ, ಸದ್ಯಕ್ಕಂತೂ ಕಾಣ್ತಿಲ್ಲ. ಎರಡನೇದು, ಸರ್ಕಾರದ ಪಾಲಿಸಿಗಳು ರೈತನ ಪೂರಕವಾಗಿಂತೆ ಅಂತಂದ್ರೆ ಸಂಪೂರ್ಣ ಪೂರಕವಾಗಿಲ್ಲ.
ಹ್ಮ್
ಯಾಕೆ ಅಂದರೆ ಒಂದು ಉದಾಹರಣೆ ತಗೊಳ್ಳೋದ್ರೆ ಬೆಲೆ ಜಾಸ್ತಿ ಆಗ್ತದೆ ಮಾರ್ಕೆಟಲ್ಲಿ ಅಂದಾಗ ಸಹಜವಾಗಿ ಆಮದು ಮಾಡ್ಕೊಳ್ಳೋ ಮುಖಾಂತರನೋ ಅಥವಾ ರೇಟ್ಗಳನ್ನು ತಗ್ಸೋ ಮುಖಾಂತರ ಸರ್ಕಾರಗಳೇ ಕೃಷಿ ಏನೋ ಉತ್ಪನ್ನಗಳ ಬೆಲೆನ ತಗ್ಸುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ.
ಹೌದು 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 ಹೌದು.
ಎಲ್ಲ ಒಂದು ಕಡೆ ರೈತನಿಗೆ ಏನೋ ಸ್ವಲ್ಪ ಕೈ ತುಂಬ ಸಾಲ ಬರ್ತಿದೆ, ಸರಿ ಹಣ ಬರ್ತಿದೆ, ಬೆಲೆ ಸಿಗ್ತಾ ಇದೆ ಅಂತ ಅಂದಾಗ ಅಂಥ ಕೃಷಿ ಉತ್ಪನ್ನಗಳ ಬೆಲೆ ಸರ್ಕಾರನೇ ತಗ್ಗಿಸ್ತದೆ. ಇದು ಸರ್ಕಾರದ ಪಾಲಿಸಿಗಳು. ಯಾಕೆಂದ್ರೆ ಗ್ರಾಹಕರ ದೃಷ್ಟಿಯಿಂದ, ನಾಗರಿಕರ ದೃಷ್ಟಿಯಿಂದ ಸರ್ಕಾರ ಆ ಥರ ಪಾಲಿಸಿ ಮಾಡ್ತದೆ. ಅದೇ ರೈತನ ಬೆಲೆ ಬಿದ್ದೋದಾಗ MSP ಅಂತ ಒಂದು ಕಾರಣ ಕೊಟ್ಟರು ಕೂಡ, ಬಟ್ ಎಲ್ಲ ಬೆಳೆಗಳಿಗೂ ಇಲ್ಲ, MSP ಎಲ್ಲ ಬೆಳೆಗಳಿಗೂ ಇಲ್ಲ.
ಇಲ್ಲ.
ಮತ್ತು ಆ MSP fix ಮಾಡಿರೋದು ಕೂಡ ಏನು ಏರಿದ ಖರ್ಚಿಗೆ ತಕ್ಕಂತೆ ಇಲ್ಲ.
ಹಾಂ
MSP ಪ್ರತಿ ವರ್ಷ ಅಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಆದರೆ ಖರ್ಚು ಎಷ್ಟು ಮಟ್ಟಿಗೆ ಏರ್ತಾ ಇದೆಯೋ ಆ ಪ್ರಮಾಣದಲ್ಲಿ MSP ಬೆಲೆ ಏರ್ತಾ ಇಲ್ಲ. ಇವೆಲ್ಲ ಬಿಕ್ಕಟ್ಟುಗಳಿಗೆ ಕಾರಣ. ಅದು ಕೂಡ ರೈತನ ಕೈಲಿಲ್ಲ, ಅದು ಸರ್ಕಾರಗಳು ಮಾಡಬೇಕು. ನಮ್ಮಂಥವ್ರು ಅದ್ರ ಬಗ್ಗೆ ಏನು ಮಾಡಲಿಕ್ಕೆ ಸಾಧ್ಯತೆಗಳಿಲ್ಲ. ಸದ್ಯಕ್ಕೆ ಏನು ಸಾಧ್ಯತೆ ಇದೆ ರೈತನಿಗೆ? ಖರ್ಚುಗಳನ್ನು ತಗ್ಗಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ, ಆಗಬಹುದಾದಂಥ ನಷ್ಟಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಒಂದು ಸ್ವಲ್ಪ ಯೋಜನೆ ಮಾಡಿದ್ರೆ ನಿರಂತರವಾಗಿ ಆದಾಯ ಬರೋ ಥರ, ಒಂದಲ್ಲ ಒಂದು ಬೆಳೆ ಇಂದ ಅವನು ಆದಾಯ ಪಡೆಯೋ ಥರ ಸ್ವಲ್ಪ ಯೋಜನೆ ಮಾಡ್ಕೊಂಡು ವ್ಯವಸಾಯ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಅದು ಮಾತ್ರ ರೈತನ ಕೈಲಿದೆ. ಅಷ್ಟು ರೈತ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಮ್ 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 ಹ್ಮ್. ಈಗ ಏನ್ ನೋಡಿ, ಇದನ್ನ ಇಷ್ಟು ಮಾತಾಡ್ತೀವಿ, ಮತ್ತೆ ಹುಡುಗರು ನೀವು ಕೃಷಿಗೆ ಬರಬೇಕು ಅಂತೀವಿ, ಆತನಿಗೆ ಇಷ್ಟು ಗೋಜಲು ಗೊಂದಲ ಮುಂದೆ ಇಟ್ಟುಬಿಟ್ಟಿದೀವಿ, ಆದರೂ ಧೈರ್ಯ ಮಾಡಿ ಬರ್ರಿ ನೀವು ಅಂತ ನಾವು ಹೇಳ್ತೀವಿ ಅವ್ರಿಗೆ.
ಹೌದು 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 ಹೌದು
ಎಷ್ಟು ಈ ಒಂದು ಬೆಂಕಿ ಪಟ್ಟಣ ತಯಾರು 1 ರೂಪಾಯಿದ್ದು ನಿಗದಿ ಆಗಿದೆ ಆಲ್ರೆಡಿ. ನಾನು ಖರ್ಚು ಏನು ಮಾಡ್ತೀನಿ ಅದನ್ನು ಅಷ್ಟಕ್ಕೆ ಮಾರಾಟ ಮಾಡ್ತೀನಿ ಅಂತ.
ಹೌದು ಹೌದು
ಇಲ್ಲಿ ಈತನಿಗೆ ಹೇಳ್ತಾ ಇದ್ದೀವಿ, ಗೊತ್ತಿಲ್ಲ, ಮಾಡು. ನೀವೇ ಹೇಳಿದ್ರಿ ಈಗ ಖರ್ಚು ಕಡಿಮೆ ಮಾಡ್ಕೊಳ್ರಿ, ಆದಾಯ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಸೇಲ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆಗದೇ ಇರ್ಬೋದು, ರೋಡಿಗೆ ಚಲಿ ಬಂದ್ಬಿಡ್ಬೋದು, ಅಥವಾ ಅಭೂತಪೂರ್ವ ಒಂದೊಂದ್ಸಲ 100 ರೂಪಾಯಿ ಕೆಜಿ ಈರುಳ್ಳಿ ಆಯ್ತಲ್ಲ ಹಂಗೂ ಬಂದ್ಬಿಡ್ದು, ಲಾಟ್ರಿ ಹೊಡೆದಂಗೆ ಅದು.
ಹೌದು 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 ಆಗ್ಬೋದು. ಹೌದು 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 ಹೌದು.
ಬದುಕು ಲಾಟ್ರಿ ಆಗ್ಬಿಟ್ರೆ ಹೇಗೆ ಸರ್?
ಏನೇ ಇದ್ರೂ ವ್ಯವಸಾಯ ಬೇಕೇ ಬೇಕಾ? ಒಂದಷ್ಟು ಪ್ರಮಾಣದ ರೈತರು ಇವತ್ತಿಗೂ ಕೂಡ ವ್ಯವಸಾಯ ಬಿಟ್ಟು ಬೇರೇನೂ ಗೊತ್ತಿಲ್ಲ ಅನ್ನುವಂಥ ರೈತರುಗಳಿದ್ದಾರೆ.
ಹೌದು.
ಅವರಾದರೂ ವ್ಯವಸಾಯದಲ್ಲಿ ಬದುಕಲೇಬೇಕು.
ಹ್ಮ್
ಜೊತೆಗೆ ಆಹಾರ ಭದ್ರತೆ, ನಾಗರಿಕರ ಆಹಾರ ಬರಬೇಕು ಅನ್ನೋ ದೃಷ್ಟಿಯಿಂದ ಬೆಳಿಬೇಕು, ಅದು ಒಟ್ಟಾರೆ ತಗೊಳ್ಳೋಣ. ಅಂದರೆ ರೈತನ ದೃಷ್ಟಿಯಿಂದ ನೋಡೋದಾದ್ರೆ ಎಷ್ಟೋ ಜನ ರೈತರುಗಳಿಗೆ ಇವತ್ತು ವ್ಯವಸಾಯ ಇವತ್ತಿಗೂ ಅನಿವಾರ್ಯ.
ಹ್ಮ್
ಅಂಥ ರೈತರುಗಳಿಗೋಸ್ಕರನಾದರೂ ನಮ್ಮಂಥ ಸಂಘ ಸಂಸ್ಥೆಗಳು, ಸರ್ಕಾರಗಳು ಇವತ್ತು ಕೆಲಸ ಮಾಡಬೇಕಾಗಿದೆ.
ಓಕೆ, ಇಲ್ಲಿ ಮುಂದುವರೆದು ಮಾತಾಡೋದಾದ್ರೆ ಈಗ ನೀವು ಇವರಿಗೆ ತರಬೇತಿ ಕೊಟ್ಟಿದ್ದೀರಿ, ವೈಜ್ಞಾನಿಕವಾಗಿ ಕೊಟ್ಟಿದ್ದೀರಿ, ಮಾರುಕಟ್ಟೆಯನ್ನು ಕಂಡು ಹಿಡ್ಕೊಂಡಿದ್ದೀರಿ.
ಹೌದು.
ಈಗ ನೀವು ತರಬೇತಿ ಕೊಟ್ಟ ರೈತರು ಸುಭಿಕ್ಷವಾಗಿದ್ದಾರ, ಆರಾಮಾಗಿದ್ದಾರ ಅಂತ ಅನ್ಸುತ್ತ?
ಸುಭಿಕ್ಷವಾಗಿದ್ದಾರ ಅನ್ನೋದ್ರ ಬದಲಾಗಿ ನಾನು ಬೇರೆ ಥರ ಉತ್ತರ ಕೊಡ್ತೀನಿ.
ಹ್ಮ್
ಸುಭಿಕ್ಷತೆ ಮತ್ತೆ ಇದು ಒಂದೇ ಕಾರಣ ಆಗಲ್ಲ ಸುಭಿಕ್ಷತೆಗೆ.
ಹ್ಮ್ ಹ್ಮ್
ಮಾರುಕಟ್ಟೆ ಮತ್ತೆ ಪರಿಸ್ಥಿತಿಗಳು, ಸರ್ಕಾರದ ಪಾಲಿಸಿಗಳು ಅವೆಲ್ಲವೂ ಕೂಡ ಪ್ರಭಾವ ಬೀರ್ತದೆ. ನಾವೇನೋ ಒಂದು ಅದು ಮುಳುಗೋನಿಗೆ ಒಂದು ಉಲ್ಕಡ್ಡಿ ಆಸರೆ ಅನ್ನೋ ಥರ ಒಂದಷ್ಟು ಆಸರೆಗಳನ್ನು ನಾವು ಕೊಡ್ಬೋದು.
ಹ್ಮ್
ಬಟ್ ಯಾರು ನಿಜವಾಗಿ ಅದನ್ನು ಸಾವಯವ ಕೃಷಿನ ಒಂದು ಅಥವಾ ನೈಸರ್ಗಿಕ ಕೃಷಿನ ಸಮಗ್ರವಾಗಿ ಅಳವಡಿಸ್ಕೊಂಡಿದ್ದಾನೋ ಅವರು ಸುಭಿಕ್ಷವಾಗಿದ್ದಾರೆ ಅನ್ನೋದಕ್ಕಿಂತ ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸುಭಿಕ್ಷತೆಗೂ ನೆಮ್ಮದಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ನೆಮ್ಮದಿ ಬೇಕು ಅಂತ ಅಂದ್ರೆ ಖಂಡಿತ ಕೃಷಿನಲ್ಲಿ, ಅದರಲ್ಲೂ ಸಾವಯವ ಕೃಷಿನಲ್ಲಿ ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯತೆ ಇದೆ. ಸುಭಿಕ್ಷತೆ ಅದೊಂದು ರೀತಿ ಏನದು ರಿಲೇಟಿವ್ ಟರ್ಮ್, ಅಂದ್ರೆ ಸಾಪೇಕ್ಷ ಸಿದ್ಧಾಂತ ಅದು ಇದ್ದಂಗೆ. ಹಾಗಾಗಿ ಏನಂತ ಸುಭಿಕ್ಷತೆ ಅವರವ್ರ ಏನು ಮನೋಧರ್ಮಕ್ಕೆ ಅನುಗುಣವಾಗಿ ಸುಭಿಕ್ಷತೆ ಬರ್ತದೆ.
ಇಷ್ಟರಲ್ಲೇ ಹೆಂಗ್ ಖುಷಿಯಾಗಿರ್ತೀನಿ.
ಹೌದು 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 ಹೌದು.
ಹಾ,
ಆ ಸುಭಿಕ್ಷತೆ ಅದು ಸಂಪತ್ತು, ಶ್ರೀಮಂತಿಕೆನೋ ಅವರವರ ಮನೋಧರ್ಮ ಅದು.
ಈಗ ಒಂದು ತಲೆಮಾರು ಹೋಗ್ತಾ ಇದೆ ಸರ್, ಈಗ ಹೊಸ ಪೀಳಿಗೆ ಹುಟ್ಟುತ್ತಾ ಇದೆ.
ಹೌದು
ನಾವು ಅವರಿಗೆ ಭರವಸೆ ಕೊಡಬೇಕು. ಆಮೇಲೆ ಉದ್ಯಮದತ್ತ ನಾವು ಕೃಷಿನ ಉದ್ಯಮವಾಗಿ ಮಾಡುವತ್ತ ಯಾವತ್ತೂ ಕೂಡ ಯೋಚನೆ ಮಾಡಲಿಲ್ಲ. ಅದನ್ನ ಉದ್ಯಮ ಅಂತ ಅಂದ ತಕ್ಷಣ ಅಲ್ಲಿ ಒಂದೇನೋ ಅದು ಆಗಬಾರ್ದು ಅಂತಾನೆ ಹೇಳ್ತೀವಿ. ನೀನ್ ರೈತ ಹಂಗ್ಯಾಕೆ ಥಿಂಕ್ ಮಾಡ್ತೀಯಾ?
ಹೌದು
ಕಾರ್ಪೊರೇಟ್ ಶೈಲಿ ನೀನು ಥಿಂಕೇ ಮಾಡ್ಕೂಡ್ದು. ನೀನ್ ರೈತ, ನೀನು ಯಾವಾಗಲೂ ಏನು ಸೇವೆ ನಿಂದು, ರೈತ ಬೆನ್ನೆಲುಬು ಅಂತ ಹೇಳ್ತೀವಲ್ಲ, ಮತ್ತೆ ಅದೊಂದು ಕಟ್ಬಿಟ್ಟಿದೀವಿ ಆತನಿಗೆ.
ಹೌದು ಹೌದು,
ಬೆನ್ನಿಗೆ ಹೊತ್ಕೊಂಡು ಹೊತ್ಕೊಂಡು ಹರಿದೋಗಿದೆ, ಹರಿದೋಗಿದೆ, ಸೌದೋಗಿದೆ ಅಲ್ವಾ?
ನಿಜ ನಿಜ ನಿಜ. ಈಗೇನಾಗುತ್ತೆ ನೀವು ಹೇಳೋದಕ್ಕೆ, ಬಹುಶಃ ನಿಮ್ಮ ಪ್ರಶ್ನೆ ಈ ಥರ ಉತ್ತರ ಕೊಡ್ಬೋದು. ಈಗ ಉದ್ಯಮ ಆಗಬೇಕು ನನ್ನ ಅಭಿಪ್ರಾಯದಲ್ಲಿ.
ಹ್ಮ್
ಉದ್ಯಮ ಪ್ರಮಾಣ ಗಾತ್ರ ಎಷ್ಟು ಅನ್ನೋದ್ರು ಬೇರೆ.
ಹ್ಮ್
ಬಟ್ ಒಬ್ಬ ಅರ್ಧ ಎಕರೆ ಜಮೀನು ಇರಲಿ, 10 ಎಕರೆ ಜಮೀನು ಇರಲಿ, 100 ಎಕರೆ ಜಮೀನು ಇರಲಿ, ಪ್ರತಿಯೊಂದು ಒಂದು ಉದ್ಯಮನೇ. ಇವತ್ತಿಗೂ ಉದ್ಯಮನೇ. ನಾವು ಉದ್ಯಮ ಅಂತ ಕರೀದೇ ಇದ್ರು ಅದು ಒಂದು ಕಿರು ಉದ್ಯಮ ಅದು.
ಹ್ಮ್
ಯಾಕೆಂದರೆ ಒಂದೇ ಸ್ವಯಂ ಉದ್ಯೋಗ ಅಂತ ಏನು ಕರಿತೇವೆ, ಬರೀ ಏನೋ ಒಂದು ಸರ್ವಿಸ್ ಮಾಡೋವಂಥವ್ರು ಇದು ಅದನ್ನ ಮಾತ್ರ ಸ್ವಯಂ ಉದ್ಯೋಗ ಅಂತ ಕರೆಯೋದಲ್ಲ. ವ್ಯವಸಾಯನೂ ಒಂದು ರೀತಿ ಸ್ವಯಂ ಉದ್ಯೋಗನೇ. ಆದರೆ ಸ್ವಯಂ ಉದ್ಯೋಗ ಅಥವಾ ಉದ್ಯಮ ಅಂತ ಅಂದಾಗ ಲಾಭ ನಷ್ಟ ಲೆಕ್ಕಾಚಾರ ಬಂದೇ ಬರ್ತದೆ. ಬಟ್ ವಿಪರ್ಯಾಸ ಏನಪ್ಪ ಅಂದರೆ ವ್ಯವಸಾಯದ ಲಾಭ ನಷ್ಟ ಲೆಕ್ಕಾಚಾರನ ಆ ಉದ್ಯಮದಲ್ಲಿ ನಡೆಸೋಷ್ಟು ಮಟ್ಟಿಗೆ ಇಲ್ಲಿ ಗಂಭೀರವಾಗಿ ನಡೆಸ್ತಾ ಇಲ್ಲ ಅನ್ನೋದು ಬಿಟ್ಟರೆ ವ್ಯವಸಾಯ ಯಾವತ್ತೂ ಕೂಡ ಉದ್ಯಮನೇ, ನನ್ನ ಭಾವನೆಯಲ್ಲಿ ಉದ್ಯಮನೇ.
ಹೌದು. ಹ್ಮ್
ಆದರೆ ಅದನ್ನು ಉದ್ಯಮವಾಗಿ ಸ್ವೀಕರಿಸಿ ಲಾಭ ನಷ್ಟನ ಗಂಭೀರವಾಗಿ ಯೋಚನೆ ಮಾಡ್ತಿದ್ದಾರಾ ರೈತರಾಗಲಿ ಅಥವಾ ಸರ್ಕಾರಗಳಾಗಲಿ ಅನ್ನೋದು ಪ್ರಶ್ನೆ ಇದೆ ಇರುವಂಥದ್ದು.
ಹ್ಮ್ ಹ್ಮ್
ಬಟ್ ಉದ್ಯಮ ಮತ್ತೆ ಇವತ್ತಲ್ಲ ನನ್ನ ಅನುಭವದಲ್ಲಿ ಹೇಳೋದಾದ್ರೆ ಇವತ್ತಿನ ಸನ್ನಿವೇಶ ಹೆಂಗಿದೆ ಅಂತಂದರೆ ಯಾರು ಇದನ್ನು ಉದ್ಯಮವಾಗಿ ಪರಿಗಣಿಸಿ ಗಂಭೀರವಾಗಿ ಇದನ್ನು ಉದ್ಯಮವಾಗಿ ಇದನ್ನು ನಡ್ಸ್ಕೊಂಡು ಹೋಗ್ತಾರೋ ವ್ಯವಸಾಯ ಅನ್ನೋದನ್ನು, ಅವರು ಮಾತ್ರ ವ್ಯವಸಾಯದಲ್ಲಿ ಉಳಿಲಿಕ್ಕೆ ಸಾಧ್ಯ, ಬದುಕಲಿಕ್ಕೆ ಸಾಧ್ಯ. ಯಾರು ಬೇಕಾಬಿಟ್ಟಿ ಮಾಡ್ತಾರೋ ಇದನ್ನು ಅವರು ವ್ಯವಸಾಯದಲ್ಲಿ ಉಳಿಲಿಕ್ಕೆ ಇವತ್ತಿನ ಸನ್ನಿವೇಶದಲ್ಲಿ ಖಂಡಿತ ಅಸಾಧ್ಯ.
ಬಹುಶಃ ನಾವು ಇದನ್ನ ಹೇಳ್ಬೇಕಾಗಿತ್ತ ರೈತರಿಂದ, ನೀವು ವ್ಯಾಲ್ಯೂ ಅಡಿಷನ್ ಮಾಡಿದರೆ ನೀವು ಬದುಕ್ತೀರಿ, ಹೆಚ್ಚು ಹೆಚ್ಚು ಒತ್ತು ಅಲ್ಲೇ ಕೊಡಬೇಕು ಅಂತ ನನಗನ್ಸುತ್ತೆ.
ಹೌದು ಹೌದೌದು
ನೀವು ಯಾಕೆ ಸುಮ್ಮನೆ ಮಾರ್ಕೆಟಿಗೆ ತೊಗೊಂಡೋಗಿ ಅಲ್ಲಿ ಎಷ್ಟು ಚೀರಾಟ ಹಾರಾಟ ಕೂಗಾಟ ತಲುಪಲಾರ್ದು ಸರ್ಕಾರಕ್ಕೆ ಆಗಲಿ ಇದಕ್ಕಾಗಲಿ.
ಹೌದು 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 ಹೌದು
ವ್ಯಾಲ್ಯೂ ಅಡಿಷನ್ ಒಂದಿಷ್ಟು ಹತ್ತನಿಗೆ ತಿಳುವಳಿಕೆ ಕೊಟ್ಬಿಟ್ರೆ, ಈಗ ಆಲ್ರೆಡಿ ನಿಮ್ಮಂಥ ಆರ್ಗ್ಯಾನಿಕ್ ಕಂಪ್ನಿ ನೀವು ಮಾಡ್ತಾ ಇದ್ದೀರಿ, ಇಲ್ಲ ಅಂತ ಏನಿಲ್ಲ, ನಿಮ್ಮ ವಸ್ತುಗಳನ್ನ ನೀವು ವ್ಯಾಲ್ಯೂ ಅಡಿಷನ್ ಮಾಡಿ ಅದು ನಡೀತಾ ಇದೆಯಾ?
ಹೌದು. ರೈತರಲ್ಲೂ ನಾನಾ ರೀತಿ ರೈತರುಗಳಿದ್ದಾರೆ.
ಹ್ಮ್
ಒಂದು ವಿಶೇಷವಾಗಿ ಬೇಕಾದಂಥ ಮಾರುಕಟ್ಟೆ ಕೌಶಲ್ಯ ಅಥವಾ ಮಾರಾಟ ಕೌಶಲ್ಯ. ಯಾವ ರೈತನಿಗೆ ಮಾರಾಟ ಕೌಶಲ್ಯ ಇದೆಯೋ ಅವನೇ ತಾನು ಬೆಳೆದದ್ದನ್ನು ತಾನೇ ಮಾರಾಟ ಮಾಡಿದ್ರೆ ಖಂಡಿತ ಅವನಿಗೆ ಜಾಸ್ತಿ ರೇಟ್ ಸಿಗುತ್ತೆ. ಉದಾಹರಣೆ ನಮ್ಮ ಮಂಡ್ಯ ಭಾಗದಲ್ಲಿ ಹೇಳೋದಾದರೆ ಎಷ್ಟೋ ಜನ ಸಾವಯವದಲ್ಲಿ ಕಬ್ಬು ಬೆಳೆದು ಬೆಲ್ಲ ಮಾಡಿಸಿ ಅವರೇ ಮಾರಾಟ ಮಾಡ್ತಾರೆ.
ಹ್ಮ್
ಮಾರ್ಕೆಟಲ್ಲಿ 40-50 ರೂಪಾಯಿ ಇದ್ದರೆ ಇವರು 70, 80 ರೂಪಾಯಿ, 90 ರೂಪಾಯಿ ತನಕ ಒಂದು ಕೆ ಜಿಗೆ ಮಾರಾಟ ಮಾಡ್ತಾರೆ.
ಹ್ಮ್
ಅದೇ ಥರ ಅಕ್ಕಿನ ಸಾವಯವದಲ್ಲಿ ಬೆಳೆದಂಥ ಅಕ್ಕಿಗಳನ್ನು ಅವರೇ ಮಿಲ್ ಮಾಡಿಸಿ ಅವರೇ ಅಕ್ಕಿ ಮಾಡಿಸಿ ಮಾರಾಟ ಮಾಡ್ತಾರೆ. ಮಾರ್ಕೆಟಲ್ಲಿ ಅವ್ರಿಗೆ 300, 400 ಅಂದರೆ ಇದಕ್ಕೆ ಕ್ವಿಂಟಾಲ್ಗೆ 3,000 4,000 ಇದ್ದರೆ ಅವ್ರಿಗೆ 10,000 ತನಕ ಮಾರಾಟ ಮಾಡ್ತಾರೆ. ಈ ಥರ ಅದು ಅವ್ರಿಗೆ ಯಾರಿಗೆ ಮಾರುಕಟ್ಟೆ ಕೌಶಲ್ಯ ಅಥವಾ ಮಾರಾಟ ಕೌಶಲ್ಯ ಇದೆ ಅಂಥವ್ರು ಮಾಡಬಲ್ಲರು. ಬಟ್ ವಿಪರ್ಯಾಸ ಏನಂತಂದರೆ ಆ ಕೌಶಲ್ಯ ಎಲ್ಲ ರೈತರಿಗೂ ಇಲ್ಲ, ಇರುತ್ತೆ ಬರುತ್ತೆ ಅನ್ನೋದು ನನ್ನ ಪ್ರಕಾರ ಅದು ಭ್ರಮೆ.
ಹ್ಮ್
ನನ್ನ ಅನುಭವದಲ್ಲಿ ಹೇಳೋದಾದ್ರೆ ಆ ಕೌಶಲ್ಯ ಎಲ್ಲರಿಗೂ ಇಲ್ಲ, ಎಲ್ಲರೂ ಅದು ರೂಢಿಸ್ಕೊಂಡ್ರೆ ಖಂಡಿತ ಒಳ್ಳೇದು. ಆದರೆ ಎಲ್ಲರಿಗೂ ಆ ಕೌಶಲ್ಯ ಇರುತ್ತಾ ಬರುತ್ತಾ ಕಷ್ಟ ಇದೆ.
ಹಾ, ಅಲ್ಲ, ಪಾಠ ಆಗ್ಬೇಕಾಗಿರೋದೇ ಅದೇ ಅಂತೀನಿ ನಾನು.
ಆ ಪಾಠ ಆಗಬೇಕು.
ಹಾ ಹಾ
ಆದರೆ ಇದನ್ನು ಇನ್ನೊಬ್ರು ಯಾರೋ ಒಬ್ರು ಮಾಡೋದಾದ್ರೂ ಇನ್ನೂ ಒಳ್ಳೇದು. ಅಂದರೆ ಅವ್ರ ಪರವಾಗಿ ಯಾರೋ ನಮ್ಮಂಥ ಸಂಸ್ಥೆಗಳು ಇನ್ನೊಂದವರು ಅದನ್ನು ಆ ಕೆಲಸನ ಅವ್ರು ವಹಿಸ್ಕೊಂಡ್ರೆ ವ್ಯಾಲ್ಯೂ ಅಡಿಷನ್ ಮಾಡಿ ಅದರ ಫಲನ ರೈತರಿಗೆ ತಲುಪಿಸುವಂಥ ಕೆಲಸನ ನಾವು ಆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್ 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 ಹೌದು. ಹ್ಮ್
ಆ ಥರ ಪ್ರಯತ್ನಗಳು ಬೇಕು. ಆದರೆ ಅದಕ್ಕಿಂತ ಇನ್ನೂ ಉತ್ತಮ ಶ್ರೇಷ್ಠ ಯಾವುದು ಅಂದರೆ ರೈತನೇ ತಾನೇ ವ್ಯಾಲ್ಯೂ ಅಡಿಷನ್ ಅಥವಾ ಮೌಲ್ಯವರ್ಧನೆ ಮಾಡಿ ತಾನೇ ಮಾರಾಟ ಮಾಡೋ ಕೌಶಲ್ಯ ಕಲ್ತ್ಕೊಂಡ್ರೆ ಅದು ಖಂಡಿತ ಯಾವತ್ತಿದ್ರೂ ಅದು ಹೆಚ್ಚು ಲಾಭದಾಯಕ.
ಮಾಡೋದು. ಈ ಮೊದಲನೇ ಬೀಜ ಏನಾತ ಭೂಮಿಗೆ ಹಾಕ್ತಾನೆ, ಅವತ್ತೇ ನಿರ್ಧಾರ ಆಗ್ಬೇಕು, ನಾನು ಇಂಥಲ್ಲಿ ಇದನ್ನು ಸೇಲ್ ಮಾಡ್ತೀನಿ, ಇಷ್ಟು ನನ್ನ ಕ್ವಿಂಟಲ್ ಬರ್ತದೆ, ಅನ್ನೋದನ್ನ ಆತ ಲೆಕ್ಕಾಚಾರ ಹಾಕಿ ಕೃಷಿ ಮಾಡಿದ್ರೆ ಬದುಕ್ತಾನೆ.
ಹೌದು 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 ಖಂಡಿತ ಖಂಡಿತ ಖಂಡಿತ.
ಗೊತ್ತಿಲ್ಲ, ಹಾಕೋಣ ನೋಡೋಣ, ಸಿಕ್ಕರೆ ಆಯ್ತು, ಇಲ್ಲಿಲ್ಲ ಅಂದ್ರೆ ಅಂತ ಅಂದ್ಬಿಟ್ರೆ ಕೃಷಿ ನಡೆಯಲ್ಲ ಈಗ, ಅಲ್ವಾ?
ಹೌದು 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 ಹೌದು.
ಓಕೆ, ಮೊದಲನೇದು ಹೇಳ್ತಿದ್ದೀರಿ ನೀವು, ಶಿಕ್ಷಣ ಆಯ್ತು ಅಂತ ಅನ್ಕೋತೀನಿ.
ಹೌದು.
ನೆಕ್ಸ್ಟ್ ಇದಕ್ಕೆ ಬರೋದಾದ್ರೆ ಸರ್
ಶಿಕ್ಷಣದ ಜೊತೆಗೆ ನೀವು ಉತ್ಪಾದನೆನೂ ಹೇಳ್ದೆ ಒಂದಷ್ಟು. ಶಿಕ್ಷಣ ಇದು ಜಾಗೃತಿ ಮೂಡಿಸೋದು ಶಿಕ್ಷಣ. ಇನ್ನೊಂದು ನಾನು ಬಹುಶಃ ಹೇಳಲಿಲ್ಲ, ಈ ಒಂದು ರೈತರುಗಳಿಗೆ ಶಿಕ್ಷಣ ಅಥವಾ ಅವ್ರಿಗೆ ತರಬೇತಿ ಕೊಡುವಂಥದ್ದು. ಎರಡನೇದು ನವ ರೈತರುಗಳು ಅಂತ ಏನು ಕರೆದ್ವಿ ಅವರಿಗೆ. ಮೂರನೇದು ಗ್ರಾಹಕರುಗಳು ಕೂಡ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಮಾಡ್ತಿದ್ದೀವಿ. ಅದರಲ್ಲಿ ಒಂದು 3-4 ಥರದ ಕಾರ್ಯಕ್ರಮಗಳು ಮಾಡ್ತೇವೆ. ಒಂದು ನಿಮ್ಗೆ ಹೇಳೋದಾದರೆ ಈ ಗ್ರಾಹಕರುಗಳದ್ದೇ ಒಂದು ವೇದಿಕೆ ನಿರ್ಮಾಣ ಮಾಡಿದ್ದೀವಿ, ಏನು ಕನ್ಸ್ಯೂಮರ್ ಕೋಆಪರೇಟಿವ್ ಅಂತೇಳಿ. ಆ ವೇದಿಕೆ ಮುಖಾಂತರ ನಾವು ಗ್ರಾಹಕರುಗಳು ನಿರಂತರವಾಗಿ ಜಾಗೃತಿ ಮೂಡಿಸುವಂಥರ ಮತ್ತು ಅವರುಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಜಾಗೃತಿ ಮೂಡಿಸೋ ಥರ ಆ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅವರನ್ನು ಒಂದೆರಡು ಮೂರು ಚಟುವಟಿಕೆಗಳಲ್ಲಿ ಅವ್ರನ್ನು ಕೂಡ ನಾವು ತೊಡಗಿಸ್ಕೊತೀವಿ. ಉದಾಹರಣೆ ಶ್ರಮದಾನ ಅಥವಾ ಬೆವರು ದಾನ ಕಾರ್ಯಕ್ರಮಗಳು, ಸ್ವೆಟ್ ಡೊನೇಷನ್ ಕ್ಯಾಂಪ್ಸ್ ಅಂತ ಮಾಡ್ತೀವಿ.
ಹೆಂಗೆ?
ಆ ಕ್ಯಾಂಪ್ಗಳ ಮುಖಾಂತರ ಆ ಯಾರು ಗ್ರಾಹಕರಿದ್ದಾರೆ ಅವರಿಗೆ ರೈತರ ಶ್ರಮ ಗೊತ್ತಾಗಲಿ, ಅವರ ಸವಾಲುಗಳೇನು ಅಂತ ಗೊತ್ತಾಗಲಿ ಅನ್ನೋದ್ರ ದೃಷ್ಟಿಯಿಂದ ಅವ್ರನ್ನ ಕರ್ಕೊಬಂದು ರೈತರ ಜಮೀನಲ್ಲಿ ಅವರಿಂದ ಕೆಲಸ ಮಾಡಿಸ್ತೀವಿ. ರೈತರ ಅವರಿಗೆ ಶ್ರಮ ಗೊತ್ತಾಗಲಿ, ಇದರಿಂದ ಏನೆಲ್ಲ ಪರಿಶ್ರಮ ರೈತ ಪಡ್ತಾನೆ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಅವರಿಂದ ಕೆಲಸ ಮಾಡಿಸ್ತೀವಿ. ಆ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಬಹುಶಃ ಸಂಕ್ರಾಂತಿಯಿಂದ ನಡೆದಿದ್ದು ಅದು ಒಂದು ಭಾಗ.
ಆ ಸಂಕ್ರಾಂತಿ ಅದ್ರ ಒಂದು ಭಾಗ, ಅದು ಕೆಲಸ ಮಾಡಿಸಲ್ಲ, ಅದ್ರ ರೀತಿ ಅದೊಂದು ರೀತಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಥರದ್ದು ಏನು ಮಾಡೋದು, ಹಾರ್ವೆಸ್ಟ್ ಫೆಸ್ಟಿವಲ್ ಅಥವಾ ಕಟಾವು ಹಬ್ಬ ಅಂತ ಮಾಡ್ತೀವಿ.
ಹ್ಮ್
ಅದೇನಪ್ಪ ಅಂದ್ರೆ ಉದಾಹರಣೆ ಭತ್ತ, ಕಬ್ಬು ನಮ್ಮ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ. ಭತ್ತ ಕಟಾವು ಮಾಡೋ ಟೈಮಿಗೆ ಆ ತಂಡನ ಕರ್ಕೊಬಂದು ಅವರಿಂದ ಕಟಾವು ಮಾಡಿಸಿ ಕಟಾವು ಹೆಂಗೆ ಮಾಡುವಂಥದ್ದು, ಮತ್ತು ಆ ಕಟಾವು ಮಾಡಿದ ನಂತರ ಅದನ್ನು ಹೇಗೆ ಸಂಸ್ಕರಣೆ ಮಾಡಲಾಗುತ್ತೆ, ಸಂಸ್ಕರಣೆ ಮಾಡಿದ್ದು ಏನಾಗುತ್ತೆ, ಉದಾಹರಣೆ ಭತ್ತದಿಂದ ಅಕ್ಕಿ ಹೇಗಾಗುತ್ತೆ, ರೈಸ್ ಮಿಲ್ಗಳು ಕರ್ಕೊಂಡೋಗಿ ತೋರಿಸುವಂಥದ್ದು, ಆ ಎಂಟೈರ್ ಪ್ರೋಸೆಸ್ನ ಕಟಾವಾದ ನಂತರ ಅಕ್ಕಿ ಆಗೋ ತನಕ ಏನೆಲ್ಲ ಪ್ರೋಸೆಸ್ ಆಗುತ್ತೆ ಅದನ್ನು ಅವರಿಗೆ ತೋರಿಸುವಂಥ ಕೆಲಸನೂ ಕೂಡ ಮಾಡ್ತೀವಿ. ಅದೇ ಥರ ಕಬ್ಬಂದು ಕೂಡ, ಕಬ್ಬು ಅದನ್ನು ಕಟಾವು ಮಾಡಿದ ತಕ್ಷಣ ಅದು ಹೇಗೆ ಬೆಲ್ಲ ಆಗುತ್ತೆ ಅಥವಾ ಸಕ್ಕರೆ ಆಗುತ್ತೆ, ಆ ಪ್ರೋಸೆಸ್ಸನ್ನು ಕೂಡ ಅವರಿಗೆ ತೋರಿಸುವಂಥ ಕೆಲಸನ ಮಾಡ್ತೀವಿ. ಒಂದು ಅವ್ರಿಗೆ ಶ್ರಮ ದಾನನೂ ಆಗುತ್ತೆ, ಅಂದರೆ ಅವರು ಕಟಾವು ಮಾಡ್ತಾರೆ, ಅದ್ರ ಜೊತೆಗೆ ಆ ಪ್ರೋಸೆಸ್ ಹೇಗೆ ಆಗುತ್ತೆ, ಅದರಲ್ಲೂ ವಿಶೇಷವಾಗಿ ಆರ್ಗ್ಯಾನಿಕ್ ಪ್ರೋಸೆಸ್ ಹೇಗಾಗುತ್ತೆ, ಅಂದರೆ ಸಾವಯವ ರೀತಿಯಲ್ಲಿ ಅದು ಸಂಸ್ಕರಣೆ ಹೇಗಾಗುತ್ತೆ ಅನ್ನೋದನ್ನು ಈ ಗ್ರಾಹಕಗಳಿಗೆ ಜಾಗೃತಿ ಮೂಡಿಸೋ ಕೆಲಸನೂ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಸಂಕ್ರಾಂತಿ ಸಂಭ್ರಮ ಈ ಥರದ ವಿಶೇಷ ಕಾರ್ಯಕ್ರಮಗಳ ಮುಖಾಂತರ ಗ್ರಾಹಕರುಗಳಲ್ಲಿ ಒಂದು ಗ್ರಾಮೀಣ ಸಂಸ್ಕೃತಿ ಮತ್ತು ಗ್ರಾಮೀಣ ಚಟುವಟಿಕೆಗಳು ಹೇಗೆ ನಡೀತವೆ ಅನ್ನೋದ್ರ ಕುರಿತಂತೆ ಗ್ರಾಹಕರುಗಳಿಗೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಇದು ಒಟ್ಟಾರೆ ಒಂದು ಜಾಗೃತಿ ಕಾರ್ಯಕ್ರಮಗಳು ಅಥವಾ ಶೈಕ್ಷಣಿಕ ಕಾರ್ಯಕ್ರಮಗಳು ಅಂತ ನಾವು ಕರಿಬೋದು. ಇದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಉತ್ಪಾದನಾ ಚಟುವಟಿಕೆಗಳು.
ಹ್ಮ್
ಉತ್ಪಾದನೆ ಅಂತ ಅಂದಾಗ ಒಂದು ಅವ್ರಿಗೆ ತರಬೇತಿ ಕೊಡೋದ್ರಿಂದ ಸ್ಟಾರ್ಟ್ ಮಾಡಿ, ತರಬೇತಿ ಆದಮೇಲೆ ಅವ್ರಿಗೆ ಬೇಕಾದಂಥ ಪರಿಕರಗಳು ಕೊಡುವಂಥದ್ದು, ಅವ್ರಿಗೆ ಬೇಕಾದಂಥ ಅಡ್ವೈಸ್ ಅಥವಾ ಮಾರ್ಗದರ್ಶನ ಫೀಲ್ಡ್ಗೆ ಹೋಗಿ ಅಂದರೆ ಕ್ಷೇತ್ರಗಳಿಗೆ, ಜಮೀನುಗಳಿಗೆ ಹೋಗಿ ಮಾಡುವಂಥದ್ದು, ಮತ್ತು ಆ ಬೆಳೆದಕ್ಕೆ ಬೇಕಾದಂಥ ಪರಿಕರಗಳು, ಬೀಜ, ಗೊಬ್ಬರ, ಔಷಧಿಗಳನ್ನು ಒದಗಿಸ್ಕೊಡುವಂಥದ್ದು, ಜೊತೆಗೆ ಅದು ಬೆಳೆದದ್ದನ್ನು ಸರ್ಟಿಫೈ ಮಾಡಿಸುವಂಥದ್ದು, ಅಂದರೆ ಸಾವಯವ ದೃಢೀಕರಣಕ್ಕೆ ಒಳಪಡಿಸುವಂಥದ್ದು,
ಹ್ಮ್ ಹ್ಮ್ ಹ್ಮ್
ದೃಢೀಕರಣಕ್ಕೆ ಒಳಪಟ್ಟಿದ್ದನ್ನು ನಮ್ಮ ಸಂಸ್ಥೆ ಮುಖಾಂತರ ಖರೀದಿ ಮಾಡುವಂಥದ್ದು. ಇದನ್ನು ಉತ್ಪಾದನಾ ಚಟುವಟಿಕೆಗಳು ಅಂತ ನಾವು ಕರಿತೇವೆ. ಇದನ್ನು ಸಾಮಾನ್ಯವಾಗಿ ನಮ್ಮ ಸೊಸೈಟಿಗಳ ಮುಖಾಂತರ, ಕೋಆಪರೇಟಿವ್ ಸೊಸೈಟಿ ಮುಖಾಂತರ ಮಾಡ್ತೇವೆ. ಅದ್ರ ಜೊತೆಗೆ ಇದಾದ ನಂತರ ರೈತರಿಂದ ಖರೀದಿ ಮಾಡಿ ನಮ್ಮದು ವೇರ್ ಹೌಸ್ ಇದೆ ಅಲ್ಲಿ, ಮತ್ತೆ ಕೆಲವೊಂದೆಲ್ಲ ಔಟ್ಸೋರ್ಸ್ ಮಾಡ್ತೀವಿ, ಸಂಸ್ಕರಣೆ ಮಾಡ್ತೀವಿ. ಎಲ್ಲ ರೀತಿಯ ಆಹಾರ ಪದಾರ್ಥಗಳು, ತರಕಾರಿಗಳು ಇಂಥವೆಲ್ಲನೂ ಸಂಸ್ಕರಣೆ ಮಾಡಿ ಅವುಗಳನ್ನ ನಮ್ಮ ಸ್ಟೋರ್ಗಳೇನಿದ್ದಾವೆ, ಔಟ್ಲೆಟ್ಗಳು ಅಥವಾ ಫಾರ್ಮರ್ ಮಾರ್ಕೆಟ್ ಅಂತ ನಾವು ಬೆಂಗಳೂರು ಮತ್ತು ಹೈದರಾಬಾದ್ ನಗರಗಳಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ಅವುಗಳ ಮುಖಾಂತರ ಈ ರೈತರಿಂದ ಖರೀದಿ ಮಾಡಿದಂಥ ಸಂಸ್ಕರಣೆಗೊಂಡಂಥ ಉತ್ಪನ್ನಗಳು ಮಾರಾಟ ಆಗ್ತವೆ. ಅದ್ರ ಜೊತೆಗೆ ಆನ್ಲೈನ್ ಸೇಲ್ಸ್ಗಳು ಕೂಡ ಅಂತರ್ಜಾಲದ ಮುಖಾಂತರ ಸೇಲ್ಸ್ಗಳು, ಹೋಮ್ ಡೆಲಿವರಿಗಳು ಕೂಡ ನಾವು ಕೊಡ್ತೇವೆ. ಅದ್ರ ಜೊತೆಗೆ ಕೆಲವೊಂದು B2B sales ಅಂದರೆ ಬೇರೆ ಬೇರೆ ಹೋಲ್ಸೇಲ್ ಸೇಲ್ಸ್ಗಳು ಕೂಡ ನಾವು ಮಾಡ್ತಿರ್ತೇವೆ. ಇದು ಒಟ್ಟಾರೆಯಾಗಿ ನಮ್ಮ ಆರ್ಗ್ಯಾನಿಕ್ mandya ಸಂಸ್ಥೆ ವತಿಯಿಂದ ಮಾಡ್ತಿರ್ತಕ್ಕಂಥ ಚಟುವಟಿಕೆಗಳು.
ಈಗ ಹಂಗಾದ್ರೆ ನೀವು ಹೇಳಿದ್ರಿ ಗ್ರಾಹಕರು ಇದರಲ್ಲಿ ಭಾಗವಹಿಸ್ಬೋದು ಅಂತ, ಹೇಗೆ ಭಾಗವಹಿಸ್ಬೇಕು ಅವರು, ಏನು ಹೇಗೆ ಅದು?
ಗ್ರಾಹಕರು ಭಾಗವಹಿಸುವುದು ಅಂತ ಅಂದಾಗ ಒಂದು ಮೊದಲನೇದು ನಮ್ಮ ವೆಬ್ಸೈಟ್ ಇದೆ. ವೆಬ್ಸೈಟ್ಗಳಲ್ಲಿ ಅವ್ರಿಗೆ ಬೇಕಾದಂಥ ಸಾವಯವ ಉತ್ಪನ್ನಗಳನ್ನು ಆರ್ಡರ್ ಕೊಡ್ಬೋದು, ತರಿಸ್ಕೋಬೋದು, ಅಥವಾ ನಮ್ಮ ಮಳಿಗೆಗಳಿಗೆ ಭೇಟಿ ಕೊಟ್ಟು ಅದನ್ನು ಖರೀದಿ ಮಾಡ್ಬೋದು. ಇದು ಒಂದು ರೀತಿ ಭಾಗವಹಿಸುವಿಕೆ. ಎರಡನೇದು, ನಾನಾಗಲೇ ಏನು ಕಾರ್ಯಕ್ರಮಗಳು ಹೇಳಿದೆ, ಸ್ವೆಟ್ ಡೊನೇಷನ್ ಅಂದರೆ ಬೆವರುದಾನ ಕಾರ್ಯಕ್ರಮಗಳು, ಕಟಾವು ಹಬ್ಬಗಳು ಅಥವಾ ಸಂಕ್ರಾಂತಿ ಸಂಭ್ರಮ, ಈ ಥರದ ವಿಶೇಷ ಕಾರ್ಯಕ್ರಮಗಳೇನಿದಾವೆ ಅದರಲ್ಲಿ ಅವರು ತೊಡಸ್ಕೋಬೋದು. ಅವು ಉಚಿತವಾಗಿ ಅವರಿಗೆ ನಾವು ಮಾಡಿಕೊಡ್ತೀವಿ, ಅದರಲ್ಲಿ ಅವರು ಅದನ್ನು ತೊಡಸ್ಕೋಬೋದು. ಮೂರನೇದಾಗಿ, ಯಾರಾದರೂ ಅದರಲ್ಲೂ ಆಸಕ್ತರಿದ್ದರೆ ಸಾವಯವ ಬರೀ ಖರೀದಿ ಮಾಡೋದಲ್ಲ, ನಾನು ಬೆಳೆ ಬೆಳಿಬೇಕು, ನಾನೇ ರೈತನಾಗಬೇಕು ಅನ್ನೋ ಕನಸಿದ್ರೆ, ನಾನು ಆಗಲೇ ಏನು ಹೇಳಿದೆ ನವರೈತರುಗಳ ಕಾರ್ಯಕ್ರಮಗಳು ಅಂತ, ಆ ನವರೈತರ ಕಾರ್ಯಕ್ರಮಗಳಲ್ಲಿ ಅಂಥವ್ರು ಕೂಡ ತೊಡಸ್ಕೋಬೋದು. ನಾಲ್ಕನೇದಾಗಿ, ಇದನ್ನು ಒಂದು ಕಾಸಾಗಿ ಸಪೋರ್ಟ್ ಮಾಡ್ತೀನಿ ಅನ್ನೋದಾದರೆ, ಇವತ್ತಲ್ಲ ಇದೊಂದು ಒಳ್ಳೆ ಕೆಲಸ ನಡೀತಾ ಇದೆ, ರೈತರುಗಳ ಅನುಕೂಲ ಆಗ್ತಿದೆ ಅಥವಾ ಒಟ್ಟಾರೆ ಸಮಾಜಕ್ಕೆ ಇದರಿಂದ ಅನುಕೂಲ ಆಗ್ತಿದೆ, ಇದಕ್ಕೆ ನಾವು ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅನ್ನೋ ಅಭಿಲಾಷೆ ಇರುವಂಥವ್ರು ನಮ್ಮ ಫೌಂಡೇಶನ್ ಇದೆ, ಅಂದರೆ ಆರ್ಗ್ಯಾನಿಕ್ mandya ಫಾರ್ಮರ್ ಫೌಂಡೇಶನ್ ಅಂತ, ಅದಕ್ಕೆ ಅವರು ಧನ ಸಹಾಯನೂ ಕೂಡ ಮಾಡ್ಬೋದು.
ಹೌದಾ?
ಖಂಡಿತ ಖಂಡಿತ ಮಾಡ್ಬೋದು. ಈ ಥರ ನಾನಾ ರೀತಿಯಲ್ಲಿ ಅವರು ತೊಡಸ್ಕೊಳ್ಳಿಕ್ಕೆ ಸಾಧ್ಯತೆಗಳಿದ್ದಾವೆ.
ಓಕೆ, ನೀವು ಮೊದಲು ಸೇರಿದಾಗ ಏನು ಕನಸುಗಳನ್ನ ಇಟ್ಕೊಂಡು ಸೇರಿದ್ರಿ ಸರ್?
ಅಲ್ಲ, ನಾನು ಆಕ್ಚುಲಿ ನಾವು ಪ್ರಾರಂಭದಿಂದಲೂ ಕೂಡ ಒಂದಲ್ಲ ಒಂದು ರೀತಿ ಸಂಸ್ಥೆ ಜೊತೆಗೆ ಇದ್ರೂ ಕೂಡ ರೀಸೆಂಟಾಗಿ ಪೂರ್ಣ ಪ್ರಮಾಣದಲ್ಲಿ ನಾನು ತೊಡಸ್ಕೊಂಡಿದ್ದು ಇತ್ತೀಚೆಗೆ, ಕಳೆದ 6-7 ತಿಂಗಳಿಂದ. ಪ್ರಾರಂಭದಿಂದ ಸಂಸ್ಥೆ ಜೊತೆಗೆ ಇದ್ರೂ ಪೂರ್ಣ ಪ್ರಮಾಣದಲ್ಲಿ ಈಗ ಜೋಡಿಸ್ಕೊಂಡಿದ್ದು. ನಾನು ಹಿಂದೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ರೈತರುಗಳ ಜೊತೆ ಕೆಲಸ ಮಾಡ್ತಿದ್ವಿ. ಈಗ ತೊಡಸ್ಕೊಂಡಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ಒಂದು ಕಡೆ ನಮ್ಮ ರೈತರುಗಳಿಗೆ ಮಾರಾಟ ಮಾಡುವಂಥ ಕಲೆ ಗೊತ್ತಿಲ್ಲ. ಅದರಲ್ಲೂ ಸಾವಯವ ಉತ್ಪನ್ನ ಬೆಳಿತಿಕ್ಕನ್ನಂಥ ಮನಸ್ಥಿತಿ ಇರತಕ್ಕಂಥ ರೈತರುಗಳು ಸಾಕಷ್ಟು ಜನ ಇದ್ದಾರೆ ಇವತ್ತಿಗೆ. ಅಂದರೆ ಕಳೆದ 10 ವರ್ಷ 20 ವರ್ಷ ತೊಂದರೆ ಇದ್ರ ಬಗ್ಗೆ ಜಾಗೃತಿ ಕಡಿಮೆ ಇತ್ತು. ಇವತ್ತು ಅಟ್ಲೀಸ್ಟ್ ಒಂದು ಜಾಗೃತಿ ಮಾಡಿದೆ ರೈತ ಸಮುದಾಯದಲ್ಲಿ, ಸಾವಯವ ಕೃಷಿ ಮಾಡಬೇಕು ಅಥವಾ ಈ ರಾಸಾಯನಿಕಗಳಿಂದ ದೂರ ಬರಬೇಕು ಅನ್ನುವಂಥ ಜಾಗೃತಿ ಮಾಡಿದೆ. ಬಟ್ ದಾರಿ ಕಾಣ್ತಿಲ್ಲ ಸಾಕಷ್ಟು ಜನಕ್ಕೆ.
ಆ ದಾರಿ ಯಾವ ರೀತಿ ಕಾಣ್ತಿಲ್ಲ. ಒಂದು ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆಗಳಿಲ್ಲ, ಗೊಂದಲಗಳಿದ್ದಾವೆ. ಎರಡನೇದು ಮಾಡಿದ್ದನ್ನು ಮಾರಾಟ ಹೆಂಗ್ ಮಾಡಬೇಕು, ಅದರಿಂದ ಹೆಚ್ಚಿನ ಲಾಭ ಪಡೆಯೋದು ಹೆಂಗೆ ಅನ್ನೋದ್ರ ಕಡೆ ಅವ್ರಿಗೆ ಅಷ್ಟು ಗಮನ ಇಲ್ಲ. ಆ ನಿಟ್ಟಿನಲ್ಲಿ ಆರ್ಗ್ಯಾನಿಕ್ mandya ಕಳೆದ 10 ವರ್ಷದ ಅನುಭವದಲ್ಲಿ ಅದನ್ನು ಸಾಧಿಸು ತೋರಿಸಿದೆ ಎರಡನ್ನೂ ಕೂಡ. ಒಂದು ಮಾಡೋದು ಹೆಂಗೆ ಅನ್ನೋದನ್ನು ಆರ್ಗ್ಯಾನಿಕ್ mandya ಕಲಿಸುವಂಥ ಅನುಭವ ಆರ್ಗ್ಯಾನಿಕ್ ಮಂಡ್ಯಕ್ಕಿದೆ. ಎರಡನೇದು ಅದನ್ನು ಮಾರಾಟ ಮಾಡೋದು ಹೆಂಗೆ ಅನ್ನೋದು ಕೂಡ ತನ್ನ ಅನುಭವದಲ್ಲಿ ಆರ್ಗ್ಯಾನಿಕ್ mandya ಕಂಡ್ಕೊಂಡಿದೆ. ಹಾಗಾಗಿ ಇದು ಕಂಡ್ಕೊಂಡಂಥ ಸಂಸ್ಥೆ ಜೊತೆಗೆ ನಾನು ಕೈ ಜೋಡಿಸೋದು ಉತ್ತಮ. ಮತ್ತು ನನ್ನ ಅನುಭವ ಏನಿದೆ, ಅನುಭವ ರೈತ ಸಮುದಾಯಕ್ಕೆ ವಿಶೇಷವಾಗಿ ಕಾಣಿಕೆಯಾಗಿ ಕೊಡ್ಬೋದು ನಮ್ಮ ಅನುಭವನ ಅನ್ನೋ ದೃಷ್ಟಿಯಿಂದ ನಾನು ಈ ಸಂಸ್ಥೆ ಜೊತೆಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ,
ಹೌದು.
ಅನ್ಕೊಂಡಿದ್ದೆಲ್ಲ ನಡೀತಾ ಇದೆಯಾ ಅಥವಾ ಏನಾದರೂ ಏರುಪೇರು ಆಗ್ತಿದೆಯಾ ಅಥವಾ ಇನ್ನೂ ಏನೋ
ಅನ್ಕೊಂಡಿದ್ದೆಲ್ಲ ನಡೀತ, ಯಾವ ವ್ಯವಸ್ಥೆ ಒಳಗೂ ಕೂಡ ಅನ್ಕೊಂಡಿದ್ದೆಲ್ಲವೂ ಆಗಲ್ಲ. ಏಕೆಂದರೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಸಮಯ ಬೇಕಾಗತ್ತೆ. ಆ ಸಮಯಕ್ಕೋಸ್ಕರ ಕಾಯಬೇಕು. ಎಲ್ಲವೂ ಅನ್ಕೊಂಡಿದ್ದು ಅನ್ಕೊಂಡ ಕ್ಷಣದಲ್ಲೇ ಯಾವುದೂ ಕೂಡ ಆಗಲ್ಲ. ಕೆಲವೊಂದು ಆ ಕ್ಷಣಕ್ಕೆ ಆಗ್ತವೆ, ಕೆಲವೊಂದು ಭಾಳ ಸಮಯ ತಗೋತವೆ. ಈಗ ನಡೀತಿರ್ತದೆ ಇದು ನಿರಂತರ ಹೋರಾಟ. ಹೇಗೆ ಬದುಕೊಂದು ಹೋರಾಟನೋ, ಒಂದು ಸಂಸ್ಥೆ ನಡೆಸೋದು, ಒಂದು ವ್ಯವಸ್ಥೆ ನಡೆಸೋದು ಕೂಡ ಒಂದು ನಿರಂತರ ಹೋರಾಟ. ಅದು ನಡೀತಾ ಇರಬೇಕು. ಹೋರಾಟ ನಡೀತಾ ಇದ್ರೇ ಅದಕ್ಕೊಂದು ಬೆಲೆ ಸಿಗೋದು.
ಬಟ್ ಯಾವತ್ತೂ ಅನ್ಸಿಲ್ವಾ, ನೀವು ಡೈಲಿ ಇಷ್ಟು ಸಂವಾದ ಮಾಡ್ತೀರಿ, ರೈತರನ್ನ ಭೇಟಿ ಆಗ್ತೀರಿ, ದಿನನಿತ್ಯ ಹಿಂಗೆ ಗಂಟೆಗಟ್ಟಲೆ ಮಾತಾಡ್ತೀರಿ, ಬದಲಾವಣೆಗೆ ತುಂಬಾ ಟೈಮ್ ತಗೊಂತಾರೆ, ಯಾಕೋ ಇವ್ರಿಗೆ ಅರ್ಥನೇ ಆಗ್ತಿಲ್ಲ, ಎಲ್ಲಿ ಫೇಲ್ಯೂರ್ ಆಗ್ತಾ ಇದೆ ಅಂತ ಯಾವತ್ತಾದ್ರೂ ಅನ್ಸಿದ್ದು?
ಹೌದು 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 ಅನ್ನಿಸ್ತದೆ, ಆಗಾಗ ಅನಿಸ್ತದೆ, ಅನ್ಸೋದಿಲ್ಲ ಅಂತಲ್ಲ. ಬಟ್ ಇಷ್ಟು ದಿನ ಒಂದು ಸ್ವಲ್ಪ ಅನುಭವ ಆಗಿರೋದ್ರಿಂದ ಇತ್ತೀಚೆಗೆ ಒಂದು ಜ್ಞಾನೋದಯ ಏನಾಗಿದೆ, ಎಲ್ಲ ಬದಲಾವಣೆಗಳು ಒಂದು ಏನಂತೀವಿ ಗ್ರಾಜ್ಯುಯಲ್ ಅಂತೀವಲ್ಲ, ಏನೇ ಬದಲಾವಣೆಗಳು ಘಟಿಸಿದ್ರು ನಮ್ಮ ದೇಶದಲ್ಲಿ ಅಥವಾ ಜಗತ್ತಲ್ಲಿ, ಹೌದು ಅದರದ್ದೇ ಆದಂಥ ಸಮಯ ತಗೊಂಡಿದ್ದಾವೆ.
ಹಾ. ಹ್ಮ್.
ಹಾಗಾಗಿ ಈ ಬದಲಾವಣೆಗೂ ಸಮಯ ತಗೊಳ್ತದೆ, ಅದ್ರ ಜೊತೆ ಹೋಗ್ತಿರ್ಬೇಕು.
ಹಾ.
ಮತ್ತೆ ನಮ್ಮ ಕಾಲಕ್ಕೆ ಮುಗೀತದೆ ಅಂತಲೂ ಇಲ್ಲ.
ಹಾ.
ಕೆಲವೊಬ್ಬರು ತಿಳಿದವರು ಹೇಳ್ತಾರೆ, ಯಾವುದೇ ಮಿಷನ್ನು ಹೆಂಗಿರ್ಬೇಕಪ್ಪ ಅಂದ್ರೆ ನಿಮ್ಮ ಕಾಲಕ್ಕೆ ಮುಗಿಯೋದಾದ್ರೆ ಮಿಷನ್ ಅಲ್ಲ ಅದು, ಅಂದ್ರೆ ಉದ್ದೇಶ ಅಲ್ಲ, ಅದು ನಿರಂತರವಾಗಿ ನಡೀತಿರ್ಬೇಕು.
ಹ್ಮ್. ಹ್ಮ್. ಹಾ ಹಾ. ಉದ್ದೇಶ ಅಲ್ಲ. ಹ್ಮ್.
ನಾವು ಈಗ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನಾವು ಅಳಿದ ನಂತರನೂ ಕೂಡ ಇನ್ನೊಬ್ರು ಯಾರ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್.
ಇದು ರೀತಿ, ಇದು ಅದು ಒಂದು ರೀತಿ. ಈಗ ರೈತನಿಗೆ ಇವತ್ತೇನೋ ಒಂದಷ್ಟು ಸಮಸ್ಯೆಗಳಿದಾವೆ.
ಹ್ಮ್.
ಇವತ್ತಿನ ಸಮಸ್ಯೆಗಳು ನಾವು 50 ವರ್ಷ ಬಿಟ್ಕೊಂಡು ಹೋದ್ರೆ ಇವತ್ತಿನ ಸಮಸ್ಯೆಗಳು ಬದಲಾಗಿರ್ಬೋದು, ಆದ್ರೆ ಸಮಸ್ಯೆಗಳಂತೂ ಇರ್ತವೆ.
ಹ್ಮ್. ಹ್ಮ್.
ಹಾಗಾಗಿ ರೈತ ಸಮುದಾಯದ ಜೊತೆ ಹಿಂಗೆ ನಡ್ಕೊಂಡು ಹೋಗುವಂಥ ವ್ಯವಸ್ಥೆ ನಿರಂತರವಾಗಿರ್ಬೇಕು.
ಹ್ಮ್. ಹ್ಮ್.
ಅದ್ರ ಭಾಗವಾಗಿ ನಾವು ಕೂಡ ನಡ್ಕೊಂಡು ಹೋಗ್ತಿರ್ಬೇಕು.
ಹ್ಮ್.
ಆ ದೃಷ್ಟಿಕೋನದಿಂದ ನಾವು ರೈತ ಸಮುದಾಯದ ಜೊತೆ ಕೆಲಸ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಂಗಂತೇಳಿ ಭ್ರಮೆಗಳಿಲ್ಲ, ಏನೋ ಒಂದು ಸಿಕ್ಕಾಪಟ್ಟೆ ಏನೋ ಮಹತ್ವಾಕಾಂಕ್ಷೆನ ಸಾಧಿಸ್ತೀವಿ ಅನ್ನೋ ಭ್ರಮೆನೂ ಇಲ್ಲ. ಅದನ್ನ ಮಾಡ್ತಾ ಹೋಗೋದು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಡ ತಲುಪೋದು, ಉಳಿದಿದ್ದೆ ಮುಂದಿನ ತಲೆಮಾರು ಬರ್ತದೆ, ಅದು ಕರ್ಕೊಂಡು ಹೋಗ್ತದೆ,
ಹಾಗಾದ್ರೆ ಮುಂದಿನ ಪೀಳಿಗೆ ತಯಾರಾಗ್ತಾ ಇದೆ.
ಆಗ್ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗತ್ತೆ.
ಓಕೆ. ಹಾ.
ಪೀಳಿಗೆ ತಯಾರಾಗ್ಲೇಬೇಕು. ಅದೊಂದು ಭ್ರಮೆ. ನಾವಿದ್ರು ಮಾತ್ರ ನಡೀತದೆ, ಇನ್ನೊಂದು ನಾವಿಲ್ಲ ಅಂದ್ರೆ ನಡೆಯಲ್ಲ ಅನ್ನೋಂಥದ್ದು ಯಾವುದೇ ವ್ಯವಸ್ಥೆಗಳು, ಕುಟುಂಬ ಆಗಲಿ, ಸಂಸ್ಥೆ ಆಗಲಿ, ಇನ್ನೊಂದಾಗಲಿ ನಡ್ಕೊಂಡು ಹೋಗುತ್ತೆ. ಹ್ಮ್ ಹ್ಮ್
ಯಾಕಂದ್ರೆ ಅವತ್ತಿನ ದಿನಗಳು ಬೀದಿಯಲ್ಲಿ ನಾಟಕಗಳ ಮೂಲಕ, ಹಾಡಿನ ಮೂಲಕ, ಊಟದ ಮೂಲಕ, ಸಭೆ ಸೇರುವ ಮೂಲಕ ಶುರುವಾಗಿರುವಂಥದ್ದು ಅಲ್ವಾ?
ಹೌದು ಹೌದೌದು.
ಒಂದು ಸಣ್ಣದೊಂದು ಮೊಳಕೆ ಇವತ್ತು ಕೂಡ ಇಷ್ಟು ದೊಡ್ಡ ಬೃಹದಾಕಾರದಲ್ಲಿ ಬೆಳೀತಂತ ಅನ್ಕೊಂಡಿದ್ರೆ ಹೋಗ್ಲಿ ಯಾವತ್ತಾದ್ರೂ?
ಹೌದು. ಇಲ್ಲ, ಅನ್ಕಂಡೆ ಮಾಡ್ಬೇಕು. ನಾವು ಬೆಳಿಬೇಕು, ಬೆಳಿತೀವಿ ಅನ್ಕೊಂಡೆ ಭರವಸೆ ಇಟ್ಕೊಂಡೆ ಮುಂದೆ ನೋಡಿದ್ರೆ ಏನೋ ಒಂದಷ್ಟು ಫಲ ಸಿಗುತ್ತೆ. ಇಲ್ಲ ಅಂತ ಅಂದ್ರೆ ನಾವು ಅಲ್ಲಿಗೆ ಇಲ್ಲ ಬೆಳೆಯಕ್ಕಿಲ್ಲ ಅನ್ಕೊಂಡ್ರೆ ಬೆಳೆಯಲ್ಲ. ಭರವಸೆ ಇರಬೇಕು, ಭರವಸೆ ಇಟ್ಕೊಂಡು ಮುಂದೆ ಹೋಗ್ತಿರ್ಬೇಕು. ಆ ದೃಷ್ಟಿನಲ್ಲಿ ಭರವಸೆ ಇಟ್ಕೊಂಡೆ ಮುಂದೆ ಹೋಗ್ತಾ ಇದ್ದೀವಿ.
ಖುಷಿ ಅನಿಸುತ್ತಾ?
ಖಂಡಿತ. ನನ್ನ ವಿಶೇಷ ವೈಯಕ್ತಿಕ ನನ್ನ ಅಭಿಪ್ರಾಯ ಹೇಳೋದಾದ್ರೆ, ಪ್ರಯತ್ನದಲ್ಲಿ ಫಲ ಖುಷಿ ಕಾಣೋರು, ಫಲದಲ್ಲಲ್ಲ.
ಓ, ಪ್ರಯತ್ನದಲ್ಲಿ.
ಪ್ರಯತ್ನದಲ್ಲಿ ಖುಷಿ ಕಾಣುವಂಥವ್ರು ನಾವು, ಫಲದಲ್ಲಲ್ಲ. ಫಲ ಏನು ಫಲಗಳು ಬರುತ್ತೆ ಅಂತ ಭರವಸೆ ಇಟ್ಕೊಂಡೆ ಪ್ರಯತ್ನ ಮಾಡ್ತಿರ್ಬೇಕು. ಪ್ರಯತ್ನದಲ್ಲಿ ಖುಷಿ ಕಾಣೋಣ, ಫಲ ಏನೇ ಇರಲಿ ಮುಂದೆ ಹೋಗ್ತಾರಣ ಅಂತ.
ಓಕೆ. ಇಬ್ರು ಸೇರಿದಾಗ ಸಾಮಾನ್ಯವಾಗಿ ಯಾವುದ್ರ ಬಗ್ಗೆ ಗಾಢವಾಗಿ ಚರ್ಚೆ ನಡೆಯುತ್ತೆ ಸರ್?
ಈ ರೈತರ ಬಗ್ಗೆನೇ ಚರ್ಚೆ ಮಾಡ್ತಿರ್ತೀವಿ, ಇನ್ನೇನು ಭಾಳ ಏನಿಲ್ಲ. ರೈತರ ಬಗ್ಗೆನೇ ಚರ್ಚೆಗಳು ನಡೀತವೆ, ಮತ್ತು ಪರಿಸ್ಥಿತಿಗಳು ಏನು ಮಾಡೋಣ, ಮುಂದೆ ಏನು ಮಾಡ್ಬೋದು, ಈ ಥರ ಚರ್ಚೆಗಳು.
ಓಕೆ. ಹ್ಮ್
ಭಾಳ ಏನು ಗಂಭೀರವಾದ ಚರ್ಚೆಗಳು ಏನಿಲ್ಲ. ಈ ಥರ ಏನು ಆ ಕಾಲಕ್ಕೆ ಅವತ್ತಿನ ಸಮಸ್ಯೆ ಏನಿರೋದು ಅದಕ್ಕೇನೋ ಒಂದು ಪರಿಹಾರ ಕಂಡ್ಕೊಂಡು ಮುಂದೆ ಹೋಗ್ತಾ ಇರೋದು.
ಹ್ಮ್ ಇದು ನೋಡ್ತಾ ಇರೋರು ನಮ್ಮಲ್ಲಿ ಯಾಕಿರಬಾರ್ದು ಇಂಥದ್ದೊಂದು ಸಂಸ್ಥೆ ಅಂತ ಆಸೆ ಪಡೋದು ಸಹಜ.
ಹೌದು,
ಹಾಗಾಗಿ ಇದು ಮುಂದಕ್ಕೆ ಬೇರೆ ಬೇರೆ ಜಿಲ್ಲೆಗೆ ಅಥವಾ ಬೇರೆ ಬೇರೆ ಇದಕ್ಕೆ ಬೆಳೆಯೋ ಹಂತಗಳು ಇದೆಯಾ?
ಉದ್ದೇಶ ಇದೆ, ಬಟ್ ಯಾವಾಗ ಆಗುತ್ತೆ, ಯಾವ ಕಾಲಮಾನದಲ್ಲಿ ಆಗುತ್ತೆ ಅಂತ ಹೇಳೋದು ಕಷ್ಟ.
ಹ್ಮ್
ಉದ್ದೇಶ ಖಂಡಿತ ಇದೆ, ಬೆಳಿಬೇಕು, ಬೆಳೆಸಬೇಕು, ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸಬೇಕು ಅನ್ನೋ ಉದ್ದೇಶ ಖಂಡಿತ ಇದೆ.
ಹ್ಮ್
ಸಂಪನ್ಮೂಲಗಳು ಒದಗಿ ಬರಬೇಕು. ಸಂಪನ್ಮೂಲ ಅಂದರೆ ಬರೀ ಹಣ ಅಷ್ಟೇ ಅಲ್ಲ, ಹಣ ಜನ ಎಲ್ಲವೂ ಸಂಪನ್ಮೂಲನೇ. ಜನ ಹಣ ಎಲ್ಲ ಕೂಡಿದಾಗ ಬೆಳೀತಾ ಹೋಗ್ತದೆ. ಬಟ್ ಅದು ಸಮಯ ತಗೊಳ್ತದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಹೋಗೋದು. ಹಣವೂ ಬೇಕು, ಜನವೂ ಬೇಕು.
ಹ್ಮ್. ಯಾಕಂದ್ರೆ ಉತ್ತರ ಕರ್ನಾಟಕದ ಕಡೆ ನಮ್ಮ ಕಡೆ ಹೇರಳವಾಗಿ ಭೂಮಿ ಏನೋ ಇದೆ, ಅಲ್ಲಿ ನಾವು ಹಿಂಗೆ ಹಾಳು ಮಾಡ್ಕೊಂಡು ಕುಂತೀವಿ.
ಇದೆ ಇದೆ, ಹೌದೌದು, ಇದೆ ಇದೆ.
ಸೊ ಅಲ್ಲಿ ಸಮಸ್ಯೆಗಳು ಬೇರೆ ಇರ್ಬೋದು, ಆ ಮಣ್ಣಿನ ಗುಣಮಟ್ಟ, ಆ ಇದ್ರದ್ದು ಆ ಪರಿಸ್ಥಿತಿ ಬೇರೆ ಇರ್ಬೋದು. ಅಟ್ಲೀಸ್ಟ್ ನಿಮ್ಮಂಥ ಸಂಸ್ಥೆಗಳು ಅಂತಲ್ಲ.
ಇಷ್ಟೆಲ್ಲ 10 ವರ್ಷದ ಪ್ರಯತ್ನದ ಹೊರತಾಗಿಯೂ ಅಟ್ಲೀಸ್ಟ್ ಮಂಡ್ಯ ಜಿಲ್ಲೆನೇ ಪರಿವರ್ತನೆ ಆಗಿದೆಯಾ ಅಂದರೆ ಇಲ್ಲ, ಇಲ್ಲ.
ಹ್ಮ್. ಇಲ್ಲ.
ಓಕೆ, ಅದರಲ್ಲಿ ಒಂದು 7-8, 5-6% ಅಟ್ಲೀಸ್ಟ್ ಒಂದು ಅಲ್ಪ ಸ್ವಲ್ಪ ಬದಲಾವಣೆ ಆಗಿರ್ಬೋದು.
ಹ್ಮ್.
ಬಟ್ ಸಂಪೂರ್ಣವಾಗಿ ಬದಲಾವಣೆ ಆಗಿಲ್ಲ. ಆ ಬದಲಾವಣೆಗೆ ಭಾಳಷ್ಟು ಸಮಯ ತಗೊಳ್ತದೆ. ಓಕೆ, ಆಗ ಈ ಹಿನ್ನೆಲೆಯಲ್ಲಿ ನಾವು ಇಡೀ ರಾಜ್ಯನ ಅಥವಾ ದೇಶನ ವಿಸ್ತರಿಸೋದು ಕೂಡ ಅಷ್ಟು ಸುಲಭದ ಮಾತಂತೂ ಅಲ್ಲ. ಬಟ್ ಹಂಗಂತೇಳಿ ಪ್ರಯತ್ನ ನಿಲ್ಲಲ್ಲ, ಪ್ರಯತ್ನ ನಡೀತಾ ಇರ್ತದೆ. ನಮ್ಮ ಇತಿಮಿತಿಗಳಲ್ಲಿ ನಮ್ಮ ರಿಸೋರ್ಸ್ಗಳು ಎಷ್ಟು ಅಂದರೆ ಸಂಪನ್ಮೂಲಗಳು ಎಷ್ಟು ಮಟ್ಟಿಗೆ ನಮಗೆ ಒದಗಿ ಬರ್ತಾವೋ ಆ ಸಂಪನ್ಮೂಲಗಳನ್ನ ಬಳಸ್ಕೊಂಡು ವಿಸ್ತರಿಸ್ಕೊಳ್ತಾ ಹೋಗೋದು.
ಹೌದು, ಯಾಕೆಂದರೆ ಅದರ ನಮಗೆ ಎಲ್ಲ ಇದ್ದಂಗೆ ನಮಗೂ ಒಂದಷ್ಟು ಇತಿಮಿತಿಗಳಿರ್ತವೆ, ಯಾವುದೋ ಒಂದು ವ್ಯವಸ್ಥೆಗೆ ಇತಿಮಿತಿ ಇರ್ತವೆ. ಆ ಇತಿಮಿತಿಗಳ ನಡುವೆನೇ ಆ ಇತಿಮಿತಿಗಳನ್ನು ಮೀರಿ ನಾವು ಬೆಳೀತಾ ಹೋಗ್ಬೇಕಾಗತ್ತೆ, ವಿಸ್ತರಿಸ್ತಾ ಹೋಗ್ಬೇಕಾಗತ್ತೆ. ಆ ಪ್ರಯತ್ನ ಅಂತೂ ನಿರಂತರವಾಗಿ ನಡೀತದೆ, ಮಾಡ್ಬೋದು.
Okay, thank you sir.
ಧನ್ಯವಾದಗಳು. Thank you.
ನಾವು ನಿಮ್ಮ ಜೊತೆಗೆ ಯಾವತ್ತೂ ಇದ್ವಿ, ಬದುಕಿನ ಬುತ್ತಿ ಇದ್ದೇ ಇರುತ್ತೆ.
ಖಂಡಿತ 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 ಖಂಡಿತ.
ಭಾಳ ಅದ್ಭುತವಾದ ಕಾರ್ಯ ಮಾಡ್ತಾ ಇದ್ರಿ, ಹೀಗೆ ನೆರವೇರಲಿ, ಬದಲಾಗಲಿ, ರೈತರ ಬದುಕು ಬದಲಾಗಲಿ.
ಧನ್ಯವಾದಗಳು, ಧನ್ಯವಾದಗಳು. ನಿಮ್ಮ ಈ ಯೂಟ್ಯೂಬ್ ವಾಹಿನಿ ಮುಖಾಂತರ ಹೆಚ್ಚೆಚ್ಚಿನ ರೈತರುಗಳಿಗೆ ತಲುಪಂಗಾಗಲಿ, ಅಟ್ಲೀಸ್ಟ್ ಒಂದಷ್ಟು ಜನ ರೈತರುಗಳಿಗೆ ಇದರಿಂದ ಪ್ರೇರೇಪಣೆ ಸಿಗಲಿ, ಒಂದಷ್ಟು ಜನ ರೈತರುಗಳು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅನ್ನೋ ಮನಸ್ಥಿತಿಗಳು ಬರಲಿ ಅನ್ನೋದು ಒಟ್ಟಾರೆ ಇವತ್ತಿನ ಚರ್ಚೆಯ ಸಾರಾಂಶ ಅಂತ ನಾನು ಭಾವಿಸ್ತೇನೆ.
ಆಗಲಿ ಸರ್, ಖಂಡಿತ.
ಧನ್ಯವಾದಗಳು.
Thank you sir, thank you,
ಧನ್ಯವಾದ ನಿಮಗೆ, ನಿಮ್ಮ ತಂಡಕ್ಕೆ ಭಾಳ ಧನ್ಯವಾದಗಳು.
thank you sir, thank you.
Thank you, thank you.